The open ರೋಡ್ನ ಮತ್ತೊಂದು ಹೊಸ ಎಪಿಸೋಡಿಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ವಿಡಿಯೋ ಒಂದು ಸ್ವಲ್ಪ ತುಂಬ ಸ್ಪೆಷಲ್ ಆಗಿದೆ. ಯೂಶುವಲ್ ಆಗಿ ನಾವು ಹೇಳುವಂಥ ವಿಡಿಯೋಗಿಂತ ಇದೊಂದು ಸ್ವಲ್ಪ ವಿಭಿನ್ನವಾಗಿರೋದು ಯಾಕೆ ಅಂದರೆ, ನಿಮಗೆಲ್ಲ ಗೊತ್ತೇ ಇದೆ, ನಾವೀಗಾಗಲೇ the open road ಅನ್ನುವಂಥ ಒಂದು ಸೀರೀಸ್ನ ಸ್ಟಾರ್ಟ್ ಮಾಡಿದ್ದೀವಿ. ಅದರಲ್ಲಿ ನಾವು ಹಲವಾರು ಜಾಗಗಳಿಗೆ ಭೇಟಿ ನೀಡಿದ್ದೀವಿ. ಅಂದರೆ ಕರ್ನಾಟಕದಲ್ಲಿರುವಂತಹ ಪ್ರಮುಖ ಸೆಲೆಕ್ಟೆಡ್ ಪ್ಲೇಸ್ಗಳಿಗೆ ನಾವು ಭೇಟಿ ನೀಡಿ, ಯಾರು ಕೂಡ ಜಾಸ್ತಿ ಹೋಗದೇ ಇರುವಂತಹ, ಜಾಸ್ತಿ ಎಕ್ಸ್ಪ್ಲೋರ್ ಆಗದೇ ಇರುವಂತಹ ಸ್ಥಳಗಳಿಗೆ ಭೇಟಿ ನೀಡಿ ಅಲ್ಲಿನ ವಿಡಿಯೋಗಳನ್ನ ಮಾಡಿದ್ದೀನಿ ನಾನು. ಎಲ್ಲ ಒಂದು ವಿಡಿಯೋ ನೋಡಬೇಕಾದ್ರೆ the open road ಅನ್ನೋಂಥ ಒಂದು ಪ್ಲೇ ಲಿಸ್ಟ್ನ ಕ್ಲಿಕ್ ಮಾಡಿದ್ರೆ ಸಾಕು, ನಿಮಗೆ ಎಲ್ಲ ವಿಡಿಯೋ ಕೂಡ ನೋಡ್ಬೋದು. ಅಲ್ಲಿ ತುಂಬ ಚೆನ್ನಾಗಿರುವಂಥ ಒಂದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ನಿಮಗೆ. ಖಂಡಿತ ನೀವು ಅದನ್ನ ನೋಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾವು ಶುರು ಮಾಡ್ತಾ ಇದ್ದೀವಿ. ಇವತ್ತಿನ ವಿಡಿಯೋದಲ್ಲಿ ನಾವು the open ರೋಡಲ್ಲಿ ಇಲ್ಲಿ ತನಕ ಶೂಟ್ ಮಾಡಿರುವಂತಹ ಎಲ್ಲ ಡ್ರೋನ್ ಶಾಟ್ಸ್ನ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ತುಂಬಾನೇ ಚೆನ್ನಾಗಿರುತ್ತೆ, ವಿಡಿಯೋವನ್ನ ಕೊನೆ ತನಕ ನೋಡಿ. ಮೊದಲಿಗೆ ನಾವು ತೋರಿಸ್ತಿರುವಂಥದ್ದು ಮೊದಲನೇ ಎಪಿಸೋಡ್ನ ಜೋಗದ ಒಂದಷ್ಟು ಡ್ರೋನ್ ಶಾಟ್ಸ್ ಅನ್ನ. ಆ ಬ್ರೆತ್ ಟೇಕಿಂಗ್ ಆಗಿರುವಂತಹ ವ್ಯೂಸ್ ಎಲ್ಲ ತುಂಬಾನೇ ಚೆನ್ನಾಗಿರುತ್ತೆ. ನಾವು ಹೋಗಿರೋದು ಬೇಸಿಗೆಯಲ್ಲಿ, ಮಳೆಗಾಲದಲ್ಲಿ ಹೋಗಿದ್ರೆ ಇನ್ನೂ ತುಂಬಾ ನೀರೆಲ್ಲ ಇರುವಂತಹ ವ್ಯೂನ ನಾವು ನೋಡ್ಬೋದಿತ್ತು. ಬಟ್ ಈ ವ್ಯೂ ಅಂತೂ ತುಂಬಾನೇ ಚೆನ್ನಾಗಿದೆ. ಎರಡನೇ ವಿಡಿಯೋ ನಾವು ನಿಮಗೆ ತೋರಿಸ್ತಿರೋದು ಯಾವುದು ಅಂದರೆ ಚಂಪಕ ಸರಸು. ಅಲ್ಲಿ ಹೋದಾಗ ಮಾತ್ರ ಎಕ್ಸ್ಪೀರಿಯನ್ಸ್ ಅಂತೂ ತುಂಬ ಚೆನ್ನಾಗಿತ್ತು. ಚಂಪಕ ಸರಸಲ್ಲಿರುವಂತಹ ಒಂದು ಕೊಳ ಆಗಿರ್ಬೋದು, ಅದರಲ್ಲಿರುವಂತಹ ದೇವಸ್ಥಾನ ಆಗಿರ್ಬೋದು, ಟಾಪ್ ವ್ಯೂ ಇಂದ ಮಾತ್ರ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಅಲ್ಲಿ ಹೋದಾಗ ಆ ಎಕ್ಸ್ಪೀರಿಯನ್ಸ್ ಮಾತ್ರ ಇನ್ನೂ ಚೆನ್ನಾಗಿರುತ್ತೆ. ನಾವು ನಿಮಗೆ ನೆಕ್ಸ್ಟ್ ತೋರಿಸ್ತಾ ಇರುವಂಥ ಜಾಗ ಯಾವುದು ಅಂದರೆ ಕುಂದಾದ್ರಿ. ಒಂದು ಬೆಟ್ಟದ ಮೇಲೆ ಒಂದು ಜೈನ ಟೆಂಪಲ್ ಇದೆ, ಅದ್ರ ಪಕ್ಕ ಒಂದು ಕೊಳ ಇದೆ. ಬಟ್ ಟಾಪ್ ವ್ಯೂ ಮಾತ್ರ ತುಂಬ ಚೆನ್ನಾಗಿ ಕಾಣುತ್ತೆ. ನೀವಿಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಅದರ ಒಂದು ವ್ಯೂನ ನಾವು ಹಿಡ್ದಿದ್ದೀವಿ ಅಂದರೆ ನಮಗೊಂದ್ಸಲ ಹೋಗೋಣ ಅನಿಸುತ್ತೆ. ಸುತ್ತಮುತ್ತ ಇರೋ ಕಾಡಾಗಿರ್ಬೋದು, ದೊಡ್ಡ ಕಲ್ಲು ಬಂಡೆ ಆಗಿರ್ಬೋದು, ಅಲ್ಲಿ ಹೋಗುವಂಥ ಜಾಗ ಆಗಿರ್ಬೋದು, ಎಲ್ಲನೂ ಕೂಡ ತುಂಬ ಚೆನ್ನಾಗಿದೆ. ಈಗ ನೀವು ನೋಡ್ತಾ ಇರುವಂಥದ್ದು ಹುಂಚ. ಹುಂಚದಲ್ಲಿರುವಂತಹ ಒಂದು ಜಾಗ ಮಾತ್ರ ಹೇಳಲೇಬೇಕು ಅಂತ ಇಲ್ಲ. ಎಲ್ಲ ಕಡೆ ಅಲ್ಲಲ್ಲಿ ಬಸ್ತಿಗಳಿದೆ, ಹೋಗುವಂಥ ಜಾಗ ತುಂಬ ಚೆನ್ನಾಗಿದೆ, ಪಕ್ಕದಲ್ಲಿ ಒಂದು ಕೆರೆ ಇದೆ, ಮೇಲ್ಗಡೆ ವ್ಯೂ ಮಾತ್ರ ಎಲ್ಲರನ್ನೂ ಒಂದ್ಸಲ ಕೂತು ನೋಡೋಣ ಅಂತ ಅನಿಸುತ್ತೆ. ಇವಾಗ ನೀವು ನೋಡ್ತಾ ಇರುವಂಥದ್ದು ಆಗುಂಬೆ ಪಕ್ಕ ಇರುವಂತಹ ಒಂದು ಬ್ಯೂಟಿಫುಲ್ ಆಗಿರುವಂತಹ back water, Varahi back water. ಇದು ನೋಡೋಕೆ ಹೇಗಿದೆ ಅಂತ ನೀವೇ ಹೇಳಿ.
ಏನೇ ಹೇಳಿ, ನಮ್ಮ ಮಲೆನಾಡು ಕಡೆ ಮಾತ್ರ ಡ್ರೋನ್ ವ್ಯೂ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಮೇಯ್ನ್ ಆಗಿರುವಂಥ ಕಾರಣ ಏನು ಅಂದರೆ ಅಲ್ಲಿನ ಒಂದು ಜಿಯೋಗ್ರಫಿ ಅಂತ ಹೇಳ್ಬೋದು. ಅಲ್ಲಿನ ಭೌಗೋಳಿಕ ಪ್ರದೇಶ ಆ ರೀತಿ ಇರೋದ್ರಿಂದ ನಾವು ಶೂಟ್ ಮಾಡುವಂಥ ಫೂಟೇಜಸ್ ಮಾತ್ರ ತುಂಬ ಚೆನ್ನಾಗಿ ಕಾಣುತ್ತೆ. ಇದಿಷ್ಟು ಇಂದಿನ ವಿಡಿಯೋ. ಈ ಒಂದು ಸೀರೀಸ್ನ ಲಿಂಕ್ನ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನಾವು ಈಗಾಗಲೇ ಮಾಡಿರುವಂತಹ ಒಂಬತ್ತು ವಿಡಿಯೋದ ಲಿಂಕ್ ಕೂಡ ನಿಮಗೆ ಅಲ್ಲಿ ಸಿಗುತ್ತೆ. ಆ್ಯಂಡ್ ಆ ಒಂದು ಪ್ಲೇಲಿಸ್ಟಲ್ಲಿ ನಾವು ಕ್ಲಿಕ್ ಮಾಡಿದ್ರೆ ಸಾಕು, ಎಲ್ಲ ಎಪಿಸೋಡ್ನ ಕೂಡ ನೀವು ನೋಡ್ಬೋದು. ಇದಿಷ್ಟು ಇವತ್ತಿನ ವಿಡಿಯೋ. ಮತ್ತೊಂದು ವಿಡಿಯೋಲಿ ಮತ್ತೆ ಸಿಗೋಣ. ನಮಸ್ಕಾರ.